ವಾಲ್ಗಂಗಾದ ಮಾ ಸ್ವಾಮೀಜಿಯವರ ಇವತ್ತಿನ ನೆನಪಿನಲ್ಲಿ ಪಾರ್ವತ ಸ್ವಾಮೀಜಿಯವರು ನಿರ್ಮಾಣ ಮಾಡಿರ್ತಕ್ಕಂಥ ಇವತ್ತು ದೇಶದ ಅತ್ಯುತ್ತಮವಾದಂತಹ ಶಿಕ್ಷಣ ಸಂಸ್ಥೆ ಈ ಸಂಸ್ಥೆಯ ಹದಿನೇಳನೆಯ ಸಂಸ್ಥಾಪಕ ದಿನಾಚರಣೆಯ ಮತ್ತು ಉತ್ಸವದ ದಿವ್ಯ ಸಾನ್ನಿಧ್ಯ ನಿರ್ವಹಿಸಿರ್ತಕ್ಕಂಥ ನಿರ್ಮಲಾನಂದ ಸ್ವಾಮೀಜಿ ಪಾದಾರಣ್ಯಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂತ ಜಗದ್ಗುರು ದೇಶಿಕ ಮಾಜ್ ಸ್ವಾಭುಜಿಯವರೆಗೂ ನನ್ನ ಭಕ್ತಿ ಕುರ್ಮದ ನಗರಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಣೆ ನಡುವಣೆ ನಿರ್ವಹಿಸ್ತಕ್ಕಂಥದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಜೂಮ್ ಇರುವ ಹಲವಾರು ರೀತಿಯ ಕಾರ್ಯಕ್ರಮಗಳೇನು ಮಾಡಿದ್ದಾರೆ ನಮ್ಮ ಪ್ರಕಾಶ್ ನಾಥ ಸ್ವಾಮುಜಿಯವರು ಅವರಿಗೂ ಸ್ವಲ್ಪ ಸಹ ನಿಮ್ಮೆಲ್ಲರ ಪರವಾಗಿ ನನ್ನ ಹುಂದರೆಗಳನ್ನು ಸಲ್ಲಿಸಿ ಈಗಾಗಲೇ ತಮ್ಮೆಲ್ಲರನ್ನ ಉದ್ದೇಶಿಸಿ ಈ ಒಂದು ಅವರ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅವರ ಹಿಂದಿನ ಒಂದು ಈ ಸಂಸ್ಥೆಯಿಂದ ಕಟ್ಟಿರ್ತಕ್ಕಂಥದ್ರಲ್ಲಿ ಅವರ ಮಾತ್ರ ಏನಿದೆ ಅಂತಕ್ಕಂಥದ್ದು ಅತ್ಯಂತ ಚಿಕ್ಕದಾಗಿ ಪರಿಣಾಮಕಾರಿಯಾಗಿ ನಿಮ್ಮೆಲ್ಲರೂ ಪ್ರಸ್ತಾಪ ಮಾಡಿರತಕ್ಕ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಪಬ್ಲಿಕ್ ಪೀಡಿಯ ಮಾಲೀಕರು ಆಗಿರ್ತಕ್ಕಂಥ ರಘುನಾಥ್ ಅವರೇ ಸವಾಲಿ ಕೇಂದ್ರದ ಸಚಿವರು ಆತ್ಮೀಯರು ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜಿ ಅವರೇ ವೇದಿಕೆ ಮೇಲೆ ಉಪಯೋಗಿರ್ತಕ್ಕಂಥ ಎಲ್ಲ ನಮ್ಮ ಚಿತ್ರರಂಗದ ಕಲಾವಿದರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಲೆಯಲ್ಲಿ ಒಂದು ಪೋಷಕ ವರ್ಗಗಳು ತಂಡ ನೀವೆಲ್ಲರೂ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಡೀತಾ ಇರತಕ್ಕೇಷನ್ಗಳಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಕೇವಲ ಶಿಕ್ಷಣಕ್ಕೆ ಸಮಯವನ್ನು ಅಲ್ಲ ಶಿಕ್ಷಣದ ಜೊತೆಯಲ್ಲಿ ಪ್ರತಿಯೊಂದು ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರತರ್ತಕ್ಕಂಥ ನಿಟ್ಟಿನಲ್ಲಿ ಈ ಸಂಸ್ಥೆಯಿಂದ ನಾನಾ ರೀತಿಯ ಕಾರ್ಯಕ್ರಮಗಳು ಏನ್ ನಡೀತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ದೇವೆ ತಮ್ಮೆಲ್ಲರ ಗಮನ ಬಹುಶಃ ಮುಂದಿನ ಆ ಒಂದು ಕಾರ್ಯಕ್ರಮಗಳ ಬಗ್ಗೆ ಇದೆ ಇರ್ತಕ್ಕಂಥದ್ದು ನನ್ನ ಅಭಿಪ್ರಾಯ ರಂಗನಾಥ್ ಅವರು ಮಾತನಾಡಬೇಕಾದ್ರೆ ಪರಪ ಸ್ವಾಮೀಜಿ ಹಿಂದೆ ಯಾವ ರೀತಿಯಲ್ಲಿ ಕಷ್ಟಗಳನ್ನ ಎದುರಿಸಿ ಒಂದು ಸಂಸ್ಥೆಯನ್ನ ಸಂಸ್ಥೆಯನ್ನು ವಿಷಯವನ್ನ ಏನ್ ಹೇಳಿದ್ದಾರೆ ಅದಕ್ಕೆ ನನ್ನ ಪೂರ್ಣ ಸಹಮತಿ ಇವತ್ತು ಸರ್ಕಾರಗಳು ಸರ್ಕಾರಿ ಶಾಲೆಗಳನ್ನ ನಡೆಸಬೇಕಾದ್ರೆ ಮುಚ್ಚತಕ್ಕಂಥ ಒಂದು ವಾತಾವರಣವನ್ನು ನಾವೇನು ನೋಡುತ್ತ ಇದ್ದೇವೆ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಹಲವಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಪ್ರಾರಂಭ ಆಗಿ ಈ ಒಂದು ಸಮಾಜ ಅತ್ಯಂತ ದೊಡ್ಡ ಮಟ್ಟದಲ್ಲಿ ವೇಗವಾಗಿ ಬೆಳೀತಾ ಇದೆ ಇವತ್ತು ಮಕ್ಕಳ ಒಂದು ದೊರಕೆಗೆ ದೊಡ್ಡ ಮಟ್ಟದಲ್ಲಿ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ರಲ್ಲಿ ಹಲವಾರು ಧಾರ್ಮಿಕ ಕ್ಷೇತ್ರಗಳ ಸ್ವಾಮ ಬಹಳ ದೊಡ್ಡದು ಅಂತಕ್ಕಂಥ ಬಯಸ್ತು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾಹಿತ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ನಿರ್ಮಲಾನಂದ ಸ್ವಾಮೀಜಿ ಇದ್ದಾರೆ ನಮ್ಮ ದೊಡ್ಡ ಸ್ವಾಮೀಜಿಯವರು ಅವರು ಈ ಒಂದು ಸಂಸ್ಥೆಯನ್ನ ಕಂಡಿರ್ತಕ್ಕಂಥದ್ರಲ್ಲಿ ಯಶಸ್ಸಿನ ಕಂಡಿದ್ದಾರೆ ಸಂಪೂರ್ಣ ಜವಾಬ್ದಾರಿಯನ್ನ ಅವರು ಇವತ್ತಿನ ನಿರ್ವಹಣೆ ಮಾಡ್ತಾ ಇದ್ದಾರೆ ಬಹುಶಃ ರಂಗನಾಥ್ ಅವರು ಹೇಳಿದಂತ ರೀತಿಯಲ್ಲಿ ಅವರು ಅತ್ಯಂತ ವಿದ್ಯಾವಂತರಿದ್ದಾರೆ ಮಾ ಸ್ವಾಮೀಜಿ ಇವತ್ತಿನ ಸಮಾಜ ಯಾವ ದಿಕ್ಕಿನಲ್ಲಿದೆ ಅಂತಕ್ಕಂಥದ್ದನ್ನ ಅವರೇ ಧರಿಸಿದ್ದಾರೆ ಇವತ್ತಿನ ಸಮಾಜದ ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಲ್ಲಿ ಪರಮ ಪೂಜ್ಯರು ಹಾಕಿಕೊಟ್ಟಂತ ದಾರಿಯಲ್ಲಿ ಮುಂದುವರೆದಿದ್ದಾರೆ ಈ ಒಂದು ಸಂಸ್ಥೆಯಿಂದ ಈ ಸಮಾಜವನ್ನು ಕಂಡತಕ್ಕಂತ ಮುಂದಿನ ಭವಿಷ್ಯದ ಪೀಳಿಗೆಯ ಮಕ್ಕಳು ನೀವೇನಿದ್ದೀರಿ ನಿಮ್ಮ ಕೊಡುಗೆ ದೊಡ್ಡದಲ್ಲಿ ಈ ಸಮಾಜಕ್ಕೆ ಕೊಡುಗೆಯನ್ನು ಒಂದು ಕ್ಷೇತ್ರದಿಂದ ಈ ಒಂದು ಸಮಾಜದ ಪೈಪೋಟಿಯಲ್ಲಿ ನೀವು ಯಶಸ್ಸು ಕಾಣತಕ್ಕ ಈ ಒಂದು ಸಂಸ್ಥೆ ನಿಮ್ಮೆಲ್ಲರಿಗೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಶಿಕ್ಷಣದಲ್ಲಿ ಕೊಡ್ತಾ ಇದ್ದಾರೆ ಪಾರಮ ಪೂಜರಿಗೆ ನಿಮ್ಮೆಂಬರ ಪರವಾಗಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ ನಾನು ಇವತ್ತು ನಮ್ಮ ರಾಜ್ಯ ಎಲ್ಲೋ ಒಂದು ಕಡೆ ನಾನೀಗ ಬೇರೆ ರಾಜ್ಯಗಳನ್ನ ನೋಡಿದಾಗ ಸ್ವಲ್ಪ ನಾವು ಬೇರೆ ರಾಜ್ಯಗಳಲ್ಲಿ ನಾನು ಇಲ್ಲಿ ಭೇಟಿ ಕೊಟ್ಟಿದ್ದೇನೆ ಅಲ್ಲಿ ಆ ಪರಿಸ್ಥಿತಿಗಳನ್ನ ನೋಡಿದಾಗ ನಾವು ಬಹಳ ಬಂದಿದ್ದೇವೆ ಹಲವಾರು ರೀತಿಯ ಸಮಸ್ಯೆಗಳು ನಮ್ಮಲ್ಲಿ ಹಲವಾರು ಲೋಪಗಳಿದ್ರು ಈ ಒಂದು ರಾಜ್ಯ ಇವತ್ತು ಒಂದು ರೀತಿಯ ಸಂಪದ ಭರಿದವಾದಂತ ರೀತಿ ನನಗೆ ಮತ್ತು ಈ ದೇಶದ ಒಂದು ಪ್ರಗತಿಯನ್ನು ಕಾಣತಕ್ಕಂಥದ್ರಲ್ಲಿ ನಮ್ಮ ರಾಜ್ಯದ ಜನತೆ ನೀವು ಸಲ್ಲಿಸ್ತಾ ಇರತಕ್ಕ ಕೊಡುಗೆ ಏನಿದೆ ಮರೆಯಲಿಕ್ಕೆ ಸಾಧ್ಯ ಇದೆ ಹೇಳ್ತಾ ಇವತ್ತು ಈ ಒಂದು ಕ್ಷೇತ್ರ ಬರೀ ಪ್ರಾರಂಭಿಕವಾಗಿ ಅಷ್ಟೇ ಅಲ್ಲ ಶೈಕ್ಷಣಿಕವಾಗೂ ಇವತ್ತು ಎಲ್ಲ ಒಂದು ಸಂಸ್ಥೆಗಳಿಗೆ ಇವತ್ತು ಪೈಪೋಟಿಯಾಗಿ ಏನು ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅದರಿಂದ ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳ ಒಂದು ಭವಿಷ್ಯಕ್ಕೆ ಏನಾಗಿದ್ದಾರೆ ಈ ಒಂದು ಸಂಸ್ಥೆಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದ ಸೇವೆ ಆಗಲಿ ಅಂತಕ್ಕಂಥದ್ದನ್ನು ಆರೈಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ ಜೈನ್ ನಿಶ್ಚಿತ